Kalaburgi ನಗರದ ಉತ್ತರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಲಕ್ಷ್ಮೀನಗರದಲ್ಲಿ ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿದ್ದು, ಮೂಲಭೂತ ಸೌಕರ್ಯಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಲಕ್ಷ್ಮೀ ದೇವಸ್ಥಾನ ಅಭಿವೃದ್ಧಿ ಟ್ರಸ್ಟ್ನ ಕಾರ್ಯದರ್ಶಿ ಮಲ್ಲಪ್ಪ ಹೊಸಮನಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, kalaburgi ಉತ್ತರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ 31ರಲ್ಲಿ ಬರುವ ಲಕ್ಷ್ಮೀನಗರದಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲದೆ ಇರುವುದರಿಂದ ಕಲುಷಿತ ನೀರು ರಸ್ತೆ ಮೇಲೆ ಹಾದು ಹೋಗುತ್ತಿರುವುದರಿಂದ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗುತ್ತಲೇ ಇವೆ. ಈ ಕೂಡಲೇ ಒಳಚರಂಡಿ ಕಾಮಗಾರಿ ಮಂಜೂರು ಮಾಡಬೇಕು. ಲಕ್ಷ್ಮೀನಗರದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಶಾಸಕರು 1 ಕೋಟಿ ರೂಪಾಯಿ ಮಂಜೂರು ಮಾಡಿ ಸಿಸಿ ರಸ್ತೆ ನಿರ್ಮಾಣದಲ್ಲಿ ತ್ವರಿತಗತಿಯಲ್ಲಿ ಮಂಜೂರು ಮಾಡಬೇಕು. ಲಕ್ಷ್ಮೀನಗರದಲ್ಲಿರುವ ಲಕ್ಷ್ಮೀ ದೇವಸ್ಥಾನದ ಅಭಿವೃದ್ಧಿಗಾಗಿ 10 ಲಕ್ಷ ರೂಪಾಯಿ ಮಂಜೂರು ಮಾಡಬೇಕು ಸೇರಿದಂತೆ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ವಿಳಂಬ ಮಾಡಿದ್ರೆ ನಮ್ಮ ಸಮಸ್ತ ಬಡಾವಣೆಯ ನಾಗರಿಕರು ಒಗ್ಗೂಡಿ ಮಹಾನಗರ ಪಾಲಿಕೆ kalaburgi ಕಾರ್ಯಾಲಯದ ಎದುರುಗಳಿಗೆ ಜೂನ್ 16ರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ಒಂದು ಮಾತು ಕೊಟ್ಟಿದ್ದರು. ಅಲ್ಲಿ CC ರಸ್ತೆ ಮತ್ತು ಒಳಚರಂಡಿ ಅಂದರೆ ಡ್ರೈನೇಜ್ ಇಲ್ಲಾರ್ದ ಬಟ್ಟಿಗೆ ಶಾಲಾ ಮಕ್ಕಳಿಗೂ ಮತ್ತು ಎಲ್ಲ ಯಾವ ಶಾಲಾ ಕಾಲೇಜು ಸ್ಕೂಲ್ಗಳು ಬಸ್ಗಳು ನಮ್ಮ ನಗರದಲ್ಲಿ ಬರ್ತಾ ಇಲ್ಲ. ಅದಕ್ಕಾಗಿ ಮಕ್ಕಳಿಗೆ ಹೋಗ್ಲಾಕ ಬರ್ಲಾಕ ಭಾಳ ತೊಂದರೆ ಆಗ್ಲಾತ್ತದ. ಅದ್ರ ಜೊತೆ ಜೊತೆಗೇ ನಮ್ಮಲ್ಲಿ ಇರ್ಕತ್ತಂಥ ಡ್ರೈನೇಜ್ ನೀರು ರಸ್ತೆ ಮೇಲೆ ಬಂದು ಇಡೀ ಪ್ರತಿ ಸಲ ಪ್ರತಿ ವರ್ಷ ಇಬ್ಬರು ಮೂವರು ಏನಪ್ಪ ಅಂದ್ರೆ ಸಾಂಕ್ರಾಮಿಕ ರೋಗಲಿಂದ ಅನೇಕ ಜನ ಸಾವನ್ನಪ್ಪದಂಥ ಉದಾಹರಣೆಗಳು ನಮ್ಮ ನಗರದಲ್ಲಿದೆ. ಅದಕ್ಕಾಗಿ ಮಾನ್ಯ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬಗೆಹರಿಸ್ಬೇಕಂತೇಳಿ ಅನೇಕ ಸಲ ಮನವಿ ಪತ್ರ ಸಲ್ಲಿಸಿದ್ರು ಸಹಿತ ಅವ್ರು ಯಾವುದೇ ನಮ್ಮ ಮನವಿಗೆ ಸ್ಪಂದನೆ ನೀಡಿಲ್ಲ. ಅದಕ್ಕಾಗಿ ಬರ್ಕತ್ತಂಥ 16ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಮಹಾನಗರ ಪಾಲಿಕೆ ಕಚೇರಿ ಎದುರುಗಡೆ ಒಂದು ಬೃಹತ್ ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿದ್ದೆವು. ಅದರಲ್ಲಿ ನಮ್ಮ ಡಿಮ್ಯಾಂಡ್ಗಳು ಲಕ್ಷ್ಮೀನಗರದಲ್ಲಿರ್ತಕ್ಕಂಥ ಡ್ರೈನೇಜ್ ವ್ಯವಸ್ಥೆ ಮತ್ತು ನಮ್ಮ ಒಳಚರಂಡಿ ಮತ್ತು ನಾಲೆ CC ರಸ್ತೆ ಮಾಡಬೇಕು. ಲಕ್ಷ್ಮೀ ದೇವಸ್ಥಾನದಲ್ಲಿ ಒಂದು ದೊಡ್ಡ ಮಂದಿರ ಇದೆ, ಅದಕ್ಕೆ ಸುಮಾರು 10 ಲಕ್ಷ ರೂಪಾಯಿ KKRDBಲಿಂದ ಇದು ಯಾವುದೇ ಅನುದಾನದಿಂದ ಒಂದು ಆ ಗುಡಿಗೆ ಜೀರ್ಣೋದ್ಧಾರಕ್ಕಾಗಿ ಒಂದು ಅಭಿವೃದ್ಧಿಗಾಗಿ ಹಣ ಇಡಬೇಕು. ಮತ್ತು ಡ್ರೈನೇಜ್ ಸಲುವಾಗಿ ಮತ್ತು CC ರಸ್ತೆ ಸಲುವಾಗಿ KKRDB ಆಗಿರ್ಬೋದು ಮತ್ತು ಎಲ್ಲ ಒಂದು ಯಾವುದೇ ಒಂದು ಅನುದಾನದಲ್ಲಿ ಶಾಸಕರ ವಿಶೇಷ ಕಾಳಜಿ ವಹಿಸಿ 1 ಕೋಟಿ ರೂಪಾಯಿದಲ್ಲಿ ಕಾಮಗಾರಿಯನ್ನು ಮಂಜೂರಾತಿ ಮಾಡಬೇಕು. ಮತ್ತು ಲಕ್ಷ್ಮೀ ನಗರದ 2 ಉದ್ಯಾನಗಳ ಸ್ಥಳವ ದೊಡ್ಡ ಬಡಾವಣೆ ಅದ, ಅದರಲ್ಲಿ 2 ಗಾರ್ಡನ್ಗಳಲ್ಲಿ ಅನಾಧಿಕೃತವಾಗಿ ಬೇರೆದವರು ಕಬ್ಜಾ ಮಾಡ್ಕತ್ತಂಥ ವಾತಾವರಣ ನಿರ್ಮಾಣ ಆಗೋದಕ್ಕಾಗಿ ಅಲ್ಲಿ ಕಂಪೌಂಡ್ ಹಾಕಿ ಮತ್ತು ಒಂದು ವಾಕಿಂಗ್ ಟ್ರ್ಯಾಕ ಶಾಲಾ ಮಕ್ಕಳಿಗೆ ಮತ್ತು ಸಣ್ಣ ಸಣ್ಣ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಒಂದು ಗಾರ್ಡನ್ ನಿರ್ಮಾಣ ಮಾಡ್ಬೇಕಂತೇಳಿ ಒಂದು ಒತ್ತಾಯ ಮಾಡ್ತೀವಿ. ಸುಮಾರು ನಮ್ಮ ನಗರದಲ್ಲಿ ಬ್ಯಾಸಿಗೆ ಇದ್ದರೂ ಸಹಿತ 2 ತಿಂಗಳಿಂದ ನಗರಕ್ಕೆ ನೀರು ಸರಬರಾಜು ಮಾಡ್ತಾಯಿಲ್ಲ ಮಹಾನಗರ ಪಾಲಿಕೆಯವರು. ಮತ್ತು ಅವ್ರು ಕೇಳಿದ್ರೆ L&T ಅವ್ರ ಹೆಸರು ಹೇಳ್ತಾರೆ, L&Tದವ್ರು ಕೇಳಿದ್ರೆ ಅವ್ರ ಹೆಸರು ಹೇಳಿ ಇಡೀ ನಮ್ಮ ನಗರಕ್ಕೆ ಏನಪ್ಪ ಅಂದ್ರೆ ಪೈಪ್ಲೈನ್ ಹೊಡೆದಕ್ಕಾಗಿ ಸಂಪೂರ್ಣವಾಗಿ ನೀರಿಂದ ಭಾಳ ತೊಂದರೆ ಉಂಟಾಗ್ಯದ. ಈ ಎಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಬರುವ 16ನೇ ತಾರೀಕು ಬೆಳಗ್ಗೆ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೆವು. ಅದಕ್ಕೆ ತಮ್ಮ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಈ ಉತ್ತರ ಮತಕ್ಷೇತ್ರದ ಶಾಸಕರ ಒಂದು ಒತ್ತಾಯ ಮಾಡ್ತಾ ಇದ್ದೆವು. ಕೂಡಲೇ ನಮ್ಮದು ಒಂದು ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸ್ಬೇಕಂತೇಳಿ ನಾವು ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮ ಮುಖಾಂತರ ಒತ್ತಾಯ ಮಾಡ್ತೀವಿ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number 9066906614 ಅಥವಾ 8472360239.